ಇನ್ನು ತೆಲುಗು ನಟಿ ಹೇಮಾಗೆ CCB ವಿಚಾರಣೆಯ ಶಾಕ್ ತಟ್ಟಿದೆ. ರೇವ್ ಪಾರ್ಟಿ ಪ್ರಕರಣದಲ್ಲಿ ಹೇಮಾ ಸೇರಿದಂತೆ 8 ಮಂದಿಗೆ ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ನಾಳೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು CCB. ಸೊ ಹೀಗಾಗಿ ನಟಿ ಹೇಮಾ ವಿಚಾರಣೆಗೆ ಬರಲೇಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥ ಹೇಮಾ ಸೇರಿದಂತೆ 8 ಮಂದಿಗೆ ನೋಟಿಸ್ ಹೋಗಿದೆ. ನಾಳೆ ವಿಚಾರಣೆಗೆ ನಟಿ ಹೇಮಾ ಅವರು ಬರಬಹುದಾ, ಬರ್ತಾರಾ ಬರಲ್ವಾ ಗೊತ್ತಿಲ್ಲ, ಆದರೆ ನೋಟಿಸ್ ಮಾತ್ರ ಕೊಟ್ಟಿದ್ದಾರೆ. ಬ್ಲಡ್ ರಿಪೋರ್ಟ್ನಲ್ಲಿ ನಟಿ ಹೇಮಾ ಡ್ರಗ್ಸ್ ಅನ್ನ ಸೇವನೆ ಮಾಡಿರುವಂಥದ್ದು ದೃಢಪಟ್ಟಿದೆ. 86 ಮಂದಿಯ ಬ್ಲಡ್ ರಿಪೋರ್ಟ್ನಲ್ಲಿ ಡ್ರಗ್ಸ್ ಸೇವನೆ ದೃಢಪಟ್ಟಿರುವಂಥದ್ದು. ವೈದ್ಯಕೀಯ ತಪಾಸಣೆಯನ್ನ CCB ಪೊಲೀಸರು ಮಾಡಿಸಿದ್ರು. ನಟಿ ಹೇಮಾ ಸೇರಿದಂತೆ 8 ಮಂದಿಗೆ ವಾಟ್ಸಪ್ ಮೂಲಕ ನೋಟಿಸ್ ಅನ್ನ ನೀಡಲಾಗಿದೆ. ಮೇ 27ರಂದು ಸೋಮವಾರ ವಿಚಾರಣೆಗೆ ಬರೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ CCB ಪೊಲೀಸರು. ಪಾರ್ಟಿಯಲ್ಲಿ ನಾನಿರ್ಲಿಲ್ಲ ಅಂತ ನಟಿ ಹೇಮಾ ಸುಳ್ಳು ಹೇಳಿದ್ರು. ವಿಡಿಯೋವನ್ನ ಮಾಡಿ ವಿಡಿಯೋದಲ್ಲಿ ಹರಿಬಿಟ್ಟಿದ್ರು. ತಾನಿನ್ನೂ ಏನೋ ಹೈದರಾಬಾದ್ನಲ್ಲೇ ಇದ್ದೀನಿ, ನನಗೂ ಈ ಪಾರ್ಟಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ನಾಟಕ ಮಾಡಿದ್ರು. ತೆರೆ ಹಿಂದೆನೂ ಆಕೆ ಡ್ರಾಮಾ ಮಾಡಿದ್ರು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
So ಈಗ ಅದಾದ ಮೇಲೆ ಪೊಲೀಸರು, CCB ಪೊಲೀಸರು ಕನ್ಫರ್ಮ್ ಮಾಡ್ತಾರೆ, ಇಲ್ಲ ನಟಿ ಹೇಮಾ ಇದ್ದಿದ್ದು ಹೌದು, ನಿಜ, ಆಕೆಯು ಇದ್ಲು ಅಂತ. ಅದಾದ್ಮೇಲೆ ಆಕೆಗೂ ಸಹ ಟೆಸ್ಟನ್ನು ಮಾಡಿಸಿದಂಥ ಸಂದರ್ಭದಲ್ಲಿ ಆಕೆ ಸೇರಿದ ಹಾಗೆ ಒಂದಷ್ಟು ಮಂದಿ 86 ಮಂದಿ ಡ್ರಗ್ಸ್ ಸೇವನೆ ಮಾಡಿರ್ತಕ್ಕಂಥದ್ದು ಇಲ್ಲಿ ಕನ್ಫರ್ಮ್ ಆಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಬಳಿಯ GR form ಹೌಸ್ನಲ್ಲಿ ರೇವ್ ಪಾರ್ಟಿ ನಡೀತಾ ಇತ್ತು. ವಿಜಯವಾಡ ಮೂಲದ ವಾಸು ಅನ್ನುವ ವ್ಯಕ್ತಿ ರೇವ್ ಪಾರ್ಟಿಯನ್ನು ಆಯೋಜನೆ ಮಾಡಿದ್ದ. ಪಾರ್ಟಿಯಲ್ಲಿ ಡ್ರಗ್ಸ್ ಅನ್ನು ವಶಕ್ಕೆ ಪಡ್ಕೊಂಡಿದ್ರು CCB ಪೊಲೀಸರು. CCB ಪೊಲೀಸರು ರೇಡ್ ಮಾಡಿದ್ರು ಅಂತ ಗೊತ್ತಾಗ್ತಾ ಇದ್ದ ಹಾಗೆಯೇ ಆ ರೇವ್ ಪಾರ್ಟಿಯಲ್ಲಿದ್ದಂಥ ಎಲ್ಲರೂ ಸಹ ಆ ಡ್ರಗ್ಸ್ ಅನ್ನ ಮರೆಮಾಚುವ ಒಂದು ಕಾರ್ಯವನ್ನ ಮಾಡಿದ್ರು. ಯಾವ ರೀತಿಯಾಗಿ ಅಂದ್ರೆ ಸ್ವಿಮ್ಮಿಂಗ್ ಪೂಲಲ್ಲಿ ಹಾಕ್ಬಿಟ್ರಂತೆ ಒಂದಷ್ಟು ಡ್ರಗ್ಸ್ಗಳನ್ನು. ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಬಾತ್ರೂಮ್ಗಳಲ್ಲಿ ಬಚ್ಚಿಡುವಂಥ ಒಂದು ಪ್ರಯತ್ನವನ್ನ ಮಾಡಿದ್ರು. ಆದರೂ ಸಹ ಫೈನಲಿ ಸಿಕ್ಕಾಕೊಂಡ್ರು. ಈಗ ಮತ್ತೊಬ್ಬ ನಟಿ ಹೇಮಾ ಅಲ್ಲದೆ ಮತ್ತೊಬ್ಬ ನಟಿ ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉದಯೋನ್ಮುಖ ನಟಿ, ಒಂದೆರಡು ಮೂರು ಮೂವಿ ಮಾಡಿರ್ತಕ್ಕಂಥ ನಟಿ, ಆಕೆಯೂ ಸಹ ಈ ರೇವ್ ಪಾರ್ಟಿಯಲ್ಲಿ ಇದ್ಲಂತೆ. ಮತ್ತು ಆಕೆ ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದಾಳೆ. ಇಲ್ಲ ಇಲ್ಲ, ಅದು ಬರ್ತ್ಡೇ ಪಾರ್ಟಿ, ಅದು ಯಾವುದೇ ರೀತಿಯಾಗಿ ಡ್ರಗ್ಸ್ ಏನು ಅಲ್ಲಿ ಸೇವನೆ ಆಗ್ತಾ ಇರಲಿಲ್ಲ, ಯೂಸ್ ಆಗ್ತಿರ್ಲಿಲ್ಲ ಅಂತ ಆಕೆ ಹೇಳಿದ್ದಾಳೆ. ಆದರೆ CCB ಪೊಲೀಸರಂತೂ ಬಹಳ ಕ್ಲಿಯರ್ ಕಟ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಡ್ರಗ್ಸು ಸಿಕ್ಕಿದೆ ಮತ್ತು ಯಾರೆಲ್ಲ ಸಿಕ್ಕಾಕೊಂಡ್ರು ಅವರೆಲ್ಲರನ್ನ ತಪಾಸಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಅವರ ಬ್ಲಡ್ ರಿಪೋರ್ಟ್ನಲ್ಲಿ ಇವರು ಡ್ರಗ್ಸ್ನ ಸೇವನೆ ಮಾಡಿರ್ತಕ್ಕಂಥದ್ದು ಸಹ ಗೊತ್ತಾಗಿದೆ. ಸೊ ಹಾಗಾಗಿ ಎಲ್ರಿಗೂ ನೋಟಿಸ್ ಇಶ್ಯೂ ಆಗಿದೆ. ನಾಳೆ ನಟಿ ಹೇಮಾ ವಿಚಾರಣೆಗೆ ಹಾಜರಾಗಬೇಕಾಗಿದೆ. ಒಂದು ವೇಳೆ ಏನಾದರೂ ಆಕೆ ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ಪೊಲೀಸರು ವಶಕ್ಕೆ ಪಡ್ಕೊಳ್ತಾರಾ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ.